ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ಬದುಕು ಕೂಡ ಡೋಲಾಯಮಾನವಾಗಿದೆ. ಹಾಗಿದ್ರೆ ಇಲ್ಲಿ ಶಕುಂತಲಾ ಸಿಡಿಸ್ತಕ್ಕಂಥ ಬಾಂಬ್ ನಿಜವಾಗ್ಲೂ ಜೆ ಪಿ ಹಾಗೆ ವೃಂದ ಇಡೀ ಮನೆಯವ್ರಿಗೆ ಶಾಕ್ ಕೊಡುತ್ತಾ? ಖಂಡಿತವಾಗ್ಲೂ ಭಾರ್ಗವಿ ರೊಚ್ಚಗೆದ್ದಿದ್ದಾರೆ. ಇಷ್ಟು ದಿನ ಸೈಲೆಂಟ್ ಇದ್ದ ಭಾರ್ಗವಿ ವೈಲೆಂಟ್ ಆಗೋದ್ರ ಜೊತೆಗೆ ನಿಜ ರೂಪದ ಭಾರ್ಗವಿಯನ್ನ ನೋಡಿದ್ದೆ ಇಡೀ ಮನೆ ತತ್ತರಿಸಿ ಹೋಗ್ತದೆ. ಹಾಗಿದ್ರೆ ಹೇಗಪ್ಪ ಪಾಠ ಕಲ್ಸೋಕೆ ಶುರು ಆಗ್ತದಾಳೆ ಭಾರ್ಗವಿ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತಂದ್ರೆ ರವೀಂದ್ರ ಅವರು ನಿಜವಾಗ್ಲೂ ನಂದಕುಮಾರ್ ಅವರ ಒಂದು ಅಂಗಡಿಗೆ ಹೋಗ್ತಾರೆ. ನಂದಕುಮಾರ್ ಜೊತೆ ಮಾತಾಡ್ತಾರೆ. ಅವ್ರ ಜೊತೆ ಮಾತಾಡಿದಾಗ ಗೊತ್ತಾಗುತ್ತೆ ಯಾವುದೇ ರೀತಿಲೂ ಕೂಡ ನಂದಕುಮಾರ್ ನನ್ನ ಮನೆಗೆ ರೇಷುನನ್ನ ಕಳಿಸಿಲ್ಲ ಅಂತಕ್ಕಂಥದ್ದು. ಇದರಿಂದಾಗಿ ರವೀಂದ್ರ ಅವ್ರಿಗೆ ಗೊತ್ತಾಗೋ ಸತ್ಯ ಇದನ್ನೆಲ್ಲ ಮಾಡಿದ್ದು ನನ್ನ ಮಗಳು ಅಂತಾನೆ. ಜೊತೆಗೆ ಇಲ್ಲಿ ರವೀಂದ್ರ ಅವರು ಮನೆಗೆ ತುಂಬಾ ಹೊತ್ತಾದ್ರೂ ವಾಪಸ್ ಆಗ್ತಿಲ್ಲ. ಆ ಕಡೆ ಅಮ್ಮ ಕೂಡ ತುಂಬಾನೇ ಹೆದರ್ಕೊಂಡಿದ್ದಾರೆ, ಏನಪ್ಪಾ ಮಾಡ್ಲಿ, ಇವ್ರು ಇಷ್ಟೊತ್ತಾದ್ರೂ ಬರ್ತಿಲ್ಲ, ಕಾಲ್ ಕನೆಕ್ಟ್ ಆಗ್ತಿಲ್ಲ, ಈ ಕಡೆ ಭಾರ್ಗವಿ ಕೂಡ ಮನೇಲಿಲ್ಲ, ನಾನು ಒಬ್ಳೇ ಇರೋದು, ಏನ್ ಮಾಡ್ಲಿ ಅಂತಾನೆ ತೋಚ್ತಾ ಇಲ್ವಲ್ಲ, ನಿಜವಾಗ್ಲೂ ಎಲ್ಲಿ ಹೋಗಿರ್ಬೋದು ಇವರು ಅಂತ ಹೇಳಿ ಅನ್ನಪೂರ್ಣ ಅವರು ಆತಂಕಕ್ಕೀಡಾಗಿದ್ದಾರೆ. ಇದೆಲ್ಲದರ ಜೊತೆಗೆ ಇತ್ತ ಕಡೆ ಭಾರ್ಗವಿ ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ದಾಳೆ. ನಿರ್ಮಲ ಅವರು ಡೈನಿಂಗ್ ಟೇಬಲ್ ಮೇಲೆ ಇದ್ದಾರೆ. ಅಲ್ಲಿ ಶ್ಯಾಮ್ ಕೂಡ ಬರ್ತಾರೆ. ಬರ್ತಿದ್ದಾಗೆ ಜ್ಯೂಸ್ ಕುಡಿಯುವಂತೆ ಕುತ್ಕೊಳ್ಳಿ ಶ್ಯಾಮ್ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ, ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ, ಸುಮ್ಮನೆ ಯಾಕೆ ತೊಂದರೆ ಅಂತ ಹೇಳಿದಾಗ ನಮ್ಮನೇಲಿ ಕೆಲ್ಸಕ್ಕೆ ಬಾರದೇ ಇರೋರು ಇದ್ದಾರೆ, ಅವ್ರು ಬಂದು ನಿಂಗೆ ಜ್ಯೂಸ್ ಕೊಡ್ತಾರೆ, ನೀನೇನು ಯೋಚನೆ ಮಾಡಬೇಡ, ಈ ಭಾರ್ಗವಿ ಜ್ಯೂಸ್ ತೊಗೊಂಡ್ ಬಾ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಏನೋ ಮಾತಾಡದೆ ಜ್ಯೂಸನ್ನ ತಂದು ಶ್ಯಾಮ್ ಮತ್ತೆ ನಿರ್ಮಲ ಅವ್ರಿಗೆ ಕೊಡ್ತಾರೆ. ತದನಂತರ ರೀತು ಬಂದಿದೆ, ಏನ್ ಮಾಡ್ತಿದ್ರ ದೊಡಮ್ಮ, ನೀವು ಮಾಡ್ತಿರೋದು ಸರಿ ಅಂತ ಅನ್ನಿಸ್ತಿದ್ಯಾ, ಯಾಕೆ ರೀತಿ ಮಾಡ್ತಿದ್ರ ಅಂತ ಕೇಳಿದಾಗ ಏನಾಯ್ತು ರೀತು, ನೀನೇನ್ ಮಾತಾಡ್ತಿದ್ಯಾ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ನಿರ್ಮಲ ಅವರು ಹೇಳಿದಾಗ, ಇನ್ನೇನು ದೊಡಮ್ಮ, ಈ ಭಾರ್ಗವಿನ ಇನ್ನು ಯಾಕೆ ಮನೇಲಿ ಇಟ್ಕೊಂಡಿದ್ರ, ಮನೆಯಿಂದ ಹೊರಗಡೆ ದಬ್ಬೇಕಲ್ವಾ, ಇವಳಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು, ಈಗ ನನ್ನ ಮದುವೆಗೂ ಕೂಡ ಅಡ್ಡಿ ಬರಬೇಕು ಅಂತ ಇವಳಿಲ್ಲನ್ನ ಇಟ್ಕೊಂಡಿದ್ದೀರಾ ಅಂತ ಹೇಳಿ ರೀತು ಪ್ರಶ್ನೆ ಮಾಡ್ತಿದ್ರೆ, ಆ ರೀತಿ ಯಾಕೆ ಅನ್ಕೋತೀಯ ರೀತು, ಖಂಡಿತವಾಗ್ಲೂ ನಿನ್ನ ಮತ್ತೆ ವಿಕ್ಕಿ ಮದುವೆ ಆಗತ್ತೆ, ಅದಕ್ಕೋಸ್ಕರನೇ ಅಲ್ವಾ ಜಿ ಪಿ ಇಷ್ಟೆಲ್ಲ ಮಾಡ್ತಿರೋದು, ಆ ನೀನು ಮದುವೆಗೆ ಮೊದಲು ಯಾರು ಅಡ್ಡಿ ಆಗಿದ್ರೆ ಹೇಳು ಅಂತ ನಿರ್ಮಲಾ ಕೇಳಿದಾಗ ಇನ್ಯಾರು ಅಡ್ಡಿ ಆಗಿದ್ದು, ಈ ಭಾರ್ಗವಿನೇ ಅಡ್ಡಿ ಆಗಿದ್ದು, ಆಗ್ಲೂ ಕೂಡ ಸಂಧ್ಯಾನ ಬಿಟ್ಟು ದುಡ್ಡುಗೋಸ್ಕರ ಈ ರೀತಿ ಎಲ್ಲ ಮಾಡಿ ನನ್ನ ಮತ್ತೆ ವಿಕ್ಕಿ ಮದ್ವೆನ ತಡೆದಿದ್ಲು, ಈಗಲೂ ಕೂಡ ಇವಳೇ ಬಂದು ಮದ್ವೆ ತಡಿತಾಳೆ ಅಂತ ಅನ್ನಿಸ್ತದೆ ಅಂತ ರೀತು ಹೇಳಿದಾಗ ಆ ರೀತಿ ಎಲ್ಲ ಯೋಚನೆ ಮಾಡ್ಬೇಡ, ಆಗ ಸಂಧ್ಯಾ ಬಂದಿದ್ಲು, ಈಗ ಸಂಧ್ಯಾನೇ ಬದುಕಿಲ್ಲ ಅಲ್ವಾ, ಅಂದಮೇಲೆ ನಿನ್ನ ಮದುವೆಗೆ ಯಾವುದೇ ರೀತಿಯ ಅಡ್ಡಿಗಾಲ ಆಗುವುದಿಲ್ಲ. ಜೊತೆಗೆ ಇವಳು ಇವಳನ್ನ ಜೆ ಪಿ ಆಲ್ರೆಡಿ ಮನೆಯಲ್ಲಿ ಲಾಕ್ ಮಾಡಿದ್ದಾರೆ, ಈ ಮನೆಯನ್ನ ದಾಟಿ ಖಂಡಿತವಾಗ್ಲೂ ಇವಳು ಕೋರ್ಟ್ಗೆ ಹೋಗಿ ಕೇಸ್ ನಡೆಸೋದಂತೂ ಅಸಾಧ್ಯ, ಅಂದಮೇಲೆ ನೀನ್ ಯಾಕೆ ಯೋಚನೆ ಮಾಡ್ತೀಯ, ಖಂಡಿತ ನಿನ್ನ ಮತ್ತೆ ವಿಕ್ಕಿ ಮದುವೆಗೆ ಯಾವುದೇ ಅಡ್ಡಗಾಲು ಬರುವುದಿಲ್ಲ ಅಂತ ಹೇಳಿ ನಿರ್ಮಲಾ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಶಕುಂತಲ ಅವರು ಅಲ್ಲಿಗೆ ಬರ್ತಾರೆ. ಶಕುಂತಲ ಅವರು ಬಂದದೆ, ಏನ್ ಮಾತಾಡ್ತಿದ್ಯಾ ನಿರ್ಮಲಾ, ಸಮುದ್ರ ಸೈಲೆಂಟ್ ಆಗಿದೆ ಅನ್ ಮಾತ್ರಕ್ಕೆ ಖಂಡಿತ ಅದು ಆರ್ಭಟಿಸೋದಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಅದು ನೆಕ್ಸ್ಟು ಬೀಸೋ ಅಲೆ ನಿಜವಾಗ್ಲೂ ಅಪಾಯಕಾರಿಯಾಗಿರತ್ತೆ. ಜ್ವಾಲಾಮುಖಿ ಸಿಡ್ದು ಸಿಡಿಯೋದ್ರ ಜೊತೆಗೆ ಅದರಲ್ಲಿ ನೀವೆಲ್ಲರೂ ಕೂಡ ಸುಟ್ಟು ಭಸ್ಮ ಆಗ್ತೀರಾ. ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಶಕುಂತಲಾ ನಿರ್ಮಲಾನ ಎಚ್ಚರಿಸ್ತಿದ್ದಾರೆ. ಇದೆಲ್ಲವನ್ನ ಕೂಡ ಭಾರ್ಗವಿ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ತದನಂತರ ಅತ್ತ ಕಡೆ ರವೀಂದ್ರ ಅವರು ಇನ್ನೂ ಕೂಡ ಬಂದಿಲ್ಲ ಅಂತ ಅನ್ನಪೂರ್ಣ ಅವರು ತುಂಬ ಗಾಬರಿ ಆಗಿರೋ ಸಮಯಕ್ಕೆ ಸರಿಯಾಗಿ ರವೀಂದ್ರ ಅವರು ಕೂಡ ಬರ್ತಾರೆ. ಎಲ್ಲಿ ಹೋಗಿದ್ರೆ ನೀವು, ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ, ಫೋನ್ ಕೂಡ ರಿಸೀವ್ ಮಾಡ್ತಿರ್ಲಿಲ್ಲ ಅಂತ ಹೇಳಿದಾಗ ನಾನು ನಂದಕುಮಾರ್ನ ನೋಡೋಕೆ ಹೋಗಿದ್ದೆ. ಅವನು ಏನು ಹೇಳ್ದ ಗೊತ್ತಾ, ನಾನು ನಿನ್ನ ಮನೆಗೆ ರೇಷನ್ನೇ ಕಳಿಸಿಲ್ಲ ಅಂತ ಹೇಳ್ದ ಗೊತ್ತಾ. ಹಾಗಿದ್ರೆ ನನ್ನ ಮನೆಗೆ ರೇಷನ್ ಕಳ್ಸೋದು ಯಾರು ಗೊತ್ತಾ, ನನ್ನ ಮಗಳು ಭಾರ್ಗವಿ. ನಿಜವಾಗ್ಲೂ ನನ್ನ ಮಗಳು ಭಾರ್ಗವಿ ಇವತ್ತು ಕೂಡ ಅಲ್ಲಿದ್ರು ತನ್ನ ಹತ್ರ ಅಳೆದು ಉಳಿದಿರೋ ದುಡ್ಡನ್ನು ಕೂಡ ನಮಗೋಸ್ಕರನೇ ಖರ್ಚು ಮಾಡ್ತಿದ್ದಾಳೆ. ಈಗ ತಾನೇ ಅವರಿಬ್ರು ಮದುವೆ ಆಗಿದೆ, ಅವ್ರಿಗೂ ಕೂಡ ಸಾಕಷ್ಟು ಕೆಲಸಗಳಿರುತ್ತೆ, ಸಾಕಷ್ಟು ಖರ್ಚುಗಳಿರುತ್ತೆ. ಇದೇ ರೀತಿ ನಮಗೆ ಖರ್ಚು ಮಾಡಿದ್ರೆ ಹೇಗೆ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ನಮ್ಮಿಂದ ತೊಂದರೆ ಆಗಬಾರ್ದು, ಅದೇ ಕಾರಣಕ್ಕೆ ನಾನು ಕೆಲಸ ಹುಡ್ಕೊಂಡು ಹೊರಟಿದ್ದೆ ಅಂದಾಗ ನೀವು ಯಾಕೆ ಕೆಲಸ ಮಾಡಬೇಕು, ಭಾರ್ಗವಿ ಇಲ್ಲಿದ್ದಾಗ ಮಾಡ್ತಿದ್ಲು, ಈಗ ನಾನು ಕೂಡ ಹೋಗಿ ಮಾಡ್ತೀನಿ, ನೀವು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಕೆಲ್ಸಕ್ಕೆ ಹೋಗಬೇಡಿ ಅಂತ ಹೇಳಿ ಅನ್ನಪೂರ್ಣ ಅವರು ಹೇಳಿದಾಗ ಏನು ಮಾತಾಡ್ತಿದ್ಯಾ ಅನ್ನಪೂರ್ಣ ನೀನು, ಇಷ್ಟು ದಿನ ಮಗಳನ್ನ ಕೆಲ್ಸಕ್ಕೆ ಕಳಿಸಿ ತಾನು ಕುತ್ಕೊಂಡು ತಿಂತಿದ್ದ ಅನ್ನೋದ್ರ ಬದಲು ಈಗ ಹೆಂಡ್ತಿನ ಕೆಲ್ಸಕ್ಕೆ ಕಳಿಸಿ ತಾನು ತಿಂತಿದ್ದ ಅಂತ ಹೇಳಿ ನನಗೆ ಅನಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ಯಾ? ದಯವಿಟ್ಟು ಇನ್ನು ಮುಂದೆ ನಾನು ನಾನು ಕೆಲ್ಸಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡು, ಇಷ್ಟು ದಿನ ಕೂತು ತಪ್ಪು ಮಾಡಿಬಿಟ್ಟಿದೆ, ಇನ್ನು ಮುಂದೆನಾದರೂ ನಾನು ಕೆಲ್ಸಕ್ಕೆ ಹೋಗ್ತೀನಿ, ದುಡಿತೀನಿ ಅಂತ ಹೇಳಿ ರವೀಂದ್ರ ಅವರು ಹೇಳ್ತಿದ್ದಾರೆ. ದಯವಿಟ್ಟು ಬೇಡ ಕಣ್ರಿ ಅಂದಾಗ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ನನಗೆ ಕೆಲಸ ಸಿಕ್ಕಿದೆ, ತುಂಬ ಕಡೆ ಹೋದೆ, ಎಲ್ಲೂ ಕೂಡ ಕೆಲಸ ಸಿಗಲಿಲ್ಲ, ಏಜಾಗಿದೆ ಅಂತ. ಆದರೆ ಒಂದು ಕಡೆ ಕೆಲಸ ಸಿಕ್ತು, ಸೆಕ್ಯೂರಿಟಿ ಕೆಲಸ ಅಂದಾಗ ನೀವು ಸೆಕ್ಯೂರಿಟಿ ಜಾಬ್ ಮಾಡಬೇಕಾ, ಬೇಡವೇ ಬೇಡ, ಯಾವುದೇ ಕಾರಣಕ್ಕೂ ನೀವು ಆ ಕೆಲಸ ಮಾಡಲೇಬೇಡಿ ಅಂತ ಹೇಳಿ ಅನ್ನಪೂರ್ಣ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ದುಡ್ಡು ಚಿಕ್ತು ಅನ್ನೋದೇನಿಲ್ಲ, ಸಂಬಳ ಕಡಿಮೆ ಅಂತಾನ ಅಂತ ಹೇಳಿ ರವೀಂದ್ರ ಕೇಳಿದಕ್ಕೆ ಏನು ಮಾತಾಡ್ತಿದ್ರ, ಇಷ್ಟು ದಿನ ನನ್ನ ದುಡ್ಡು ಅದು ಇದು ಅಂತ ನಿಮ್ಮ ಹತ್ರ ಕೇಳಿದೆನಾ ಅಂತ ಅನ್ನಪೂರ್ಣ ಕೇಳಿದಾಗ ಖಂಡಿತ ಇಲ್ಲ, ಯಾವತ್ತೂ ಕೂಡ ನೀನು ದುಡ್ಡಿನ ವಿಷಯವಾಗಿ ನನ್ನ ಸಂಸಾರದಲ್ಲಿ ಮಾತಾಡ್ದವಳೆ ಅಲ್ಲ, ನನಗೆ ಗೊತ್ತಿದೆ ನನ್ನ ಕಷ್ಟ ಸುಖದಲ್ಲಿ ನೀನು ಎಷ್ಟು ಜೊತೆಯಾಗಿದ್ದೆ ಅಂತ, ದಯವಿಟ್ಟು ಈ ಬಾರಿ ಆದರೂ ನಾನು ಕೆಲ್ಸಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡು ಪೂರ್ಣಿ ಅಂತ ಹೇಳಿ ನಿಜವಾಗ್ಲೂ ಕೇಳ್ಕೊತಿದ್ದಾರೆ ರವೀಂದ್ರ ಅವರು. ಮತ್ತು ನನ್ನ ಮಗಳಿಗೆ ಭಾರ ಆಗೋದಕ್ಕೆ ನಾನು ಇಷ್ಟಪಡುವುದಿಲ್ಲ, ನಿಜವಾಗ್ಲೂ ನನ್ನ ಮಗಳು ದೇವತೆ ಅಂತ ಹೇಳಿ ಹೇಳ್ತಿದ್ದಾರೆ. ಸರಿ ಅಂತ ಅನ್ನಪೂರ್ಣ ಅವರು ಕೂಡ ಒಪ್ಕೋತಾರೆ. ಈ ಕಡೆ ಭಾರ್ಗವಿ ಕೂಡ ಅಡುಗೆ ಮನೆಯಲ್ಲಿ ಬೆಂಡೆಕಾಯಿ ನೋಡ್ತಾ, ನನ್ನ ಅಪ್ಪಂಗೆ ಬೆಂಡೆಕಾಯಿ ಅಂದರೆ ತುಂಬ ಇಷ್ಟ, ಇದನ್ನು ತಿಂದರೆ ತುಂಬ ಚೆನ್ನಾಗಿ ಬುದ್ಧಿಶಕ್ತಿ ಬೆಳೆಯುತ್ತೆ ಅಂತ ಹೇಳ್ತಿದ್ರು ಅಂತ ನೆನಪು ಮಾಡ್ಕೋತಿದ್ದಾಗೆ ಶಕುಂತಲ ಅವರು ಅಲ್ಲಿಗೆ ಬರ್ತಾರೆ. ಏನು ಯೋಚನೆ ಮಾಡ್ತಿದ್ಯಾ ಭಾರ್ಗವಿ ಅಂತ ಹೇಳಿ ಕೇಳ್ತಿದ್ರೆ, ನನ್ನ ನನ್ನ ಅಪ್ಪ ಅಮ್ಮನ ಎಂದೂ ಕೂಡ ಬಿಟ್ಟಿದ್ದವಳೆಲ್ಲ, ಜೊತೆಯಲ್ಲಿ ಇರಬೇಕಿದ್ರೆ ಅಪ್ಪ ಅಮ್ಮನ ಬೆಲೆ ಗೊತ್ತಾಗೋದಿಲ್ಲ ಅಂತಾರೆ. ಅಪ್ಪ ಅಮ್ಮ ಎಷ್ಟು ಅಮೂಲ್ಯ ಅಂತಕ್ಕಂಥದ್ದು ದೂರ ಇದ್ದಾಗಲೇ ಗೊತ್ತಾಗೋದು ಅಲ್ವಾ. ನಿಜವಾಗ್ಲೂ ಅಪ್ಪ ಅಮ್ಮನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ, ಅಪ್ಪ ಅಮ್ಮ ತುಂಬ ನೆನಪಾಗ್ತಿದ್ದಾರೆ, ನನ್ಗೆ ಅಲ್ಲೂ ಹೋಗೋಕ್ಕಾಗ್ತಿಲ್ಲ, ಇಲ್ಲೂ ಇರೋಕ್ಕಾಗ್ತಿಲ್ಲ. ನಿಜವಾಗ್ಲೂ ನೀರಿನಿಂದ ಆಚೆ ಬಂದ ಮೀನಿನಂತ ಆಗ್ಬಿಟ್ಟಿದೆ ನನ್ನ ಬದುಕು ಅಂತ ಹೇಳಿ ಭಾರ್ಗವಿ ತನ್ನ ಸಂಕಟವನ್ನ ಶಕುಂತಲಾ ಅವ್ರ ಹತ್ರ ಹೇಳ್ಕೊತಿರ್ತಾರೆ. ಅದೇ ನಡುವೆ ಇಲ್ಲಿ ಅರ್ಜುನ್ ಬಂದು ಅದನ್ನೆಲ್ವನ್ನ ಕೂಡ ಕೇಳಿಸ್ಕೊತಾರೆ. ಸಾರಿ ಭಾರ್ಗವಿ ಅವರೇ, ಇವತ್ತು ನೀವು ಇದನ್ನೆಲ್ಲ ಫೇಸ್ ಮಾಡ್ತಿದ್ರ ಅಂದ್ರೆ ಅದಕ್ಕೆಲ್ಲ ಕೂಡ ಕಾರಣನೇ ನಾನು, ನನ್ನಿಂದಾನೇ ನೀವು ಇಷ್ಟೆಲ್ಲ ಅನುಭವಿಸ್ಬೇಕಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯವರು ಖಂಡಿತ ಒಂದಾಗೋ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಮುಂದುವರೆದದ, ನಿಜವಾಗ್ಲೂ ನನ್ನಪ್ಪನ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಇಲ್ಲಿ ಶಕುಂತಲ್ ಅವರು ಆ ರೀತಿ ಏನು ಯೋಚನೆ ಮಾಡಬೇಡ, ಖಂಡಿತ ರವೀಂದ್ರ ನಿನ್ನನ್ನು ಕ್ಷಮಿಸೆ ಕ್ಷಮಿಸ್ತಾನೆ, ಅವನು ಜೀವನದಲ್ಲಿ ತುಂಬ ಅನ್ಯಾಯಕ್ಕೆ ಒಳಗಾಗಿದ್ದಾನೆ ಅಂತ ಹೇಳಿದಾಗ ಯಾಕೆ ನಿಮಗೂ ಕೂಡ ಆ ವಿಷಯ ಗೊತ್ತಿದ್ಯಾ ಅಮ್ಮ ಅಂತ ಹೇಳಿ ಭಾರ್ಗವಿ ಕೇಳಿದಾಗ ಆ ವಿಷಯ ಮಾತಾಡಬೇಡ, ಅದನ್ನ ಯೋಚನೆ ಮಾಡೋದಕ್ಕೂ ನನಗೆ ಭಯ ಆಗತ್ತೆ ಅಂತ ಶಕುಂತಲ್ ಅವರು ಹೇಳ್ತಾರೆ. ಆದರೆ ಏನು ಮಾಡೋದು, ಖಂಡಿತ ನನ್ನಪ್ಪ ನನ್ನನ್ನು ಕ್ಷಮಿಸ್ತಾರ ಗೊತ್ತಾಗ್ತಾನೆ ಇಲ್ಲ. ಯಾಕಂದ್ರೆ ನನ್ನಪ್ಪ ಅವತ್ತು ಕೇ ಸಂಧ್ಯಾ ಕೇಸನ್ನ ಸೋತಾಗಿ ಹೇಳಿದ್ರು, ಖಂಡಿತ ನನ್ನ ಮಗಳು ಮತ್ತೆ ಬರ್ತಾಳೆ, ನಿನ್ನ ಮುಂದೆ ನಿಂತ್ಕೋತಾಳೆ, ಖಂಡಿತ ಸಂಧ್ಯಾಗ ನ್ಯಾಯ ಕೊಡಿಸ್ತಾಳೆ ಅಂತ. ಆದರೆ ನನ್ನಪ್ಪಂಗೆ ಗೊತ್ತೇ ಇಲ್ಲ ನಾನು ಜಿ ಪಿ ಪಾಟೀಲ್ ಮನೆ ಸೊಸೆ ಆಗಿದ್ದೀನಿ ಅನ್ನೋದು ಅಂತ ಭಾರ್ಗವಿ ಹೇಳ್ತದ್ದಾಗೆ ಶಕುಂತಲಾಗೂ ಕೂಡ ಶಾಕ್ ಆಗುತ್ತೆ. ತದನಂತರ ಶಕುಂತಲ ಅವರು ಆಡ್ತಕ್ಕಂಥ ಒಂದಷ್ಟು ಮಾತುಗಳು ಖಂಡಿತ ಭಾರ್ಗವಿಗೆ ಧೈರ್ಯ ಕೊಡುತ್ತೆ. ಭಾರ್ಗವಿಗೆ ಧೈರ್ಯ ಕೊಟ್ಟಿದ್ದೆ ಭಾರ್ಗವಿ ರೆಬಲ್ ಆಗ್ತದಾಳೆ. ಇಷ್ಟು ದಿನ ಸೈಲೆಂಟ್ ಇದ್ದ ಭಾರ್ಗವಿ ಈಗ ವೈಲೆಂಟ್ ಆಗೋದ್ರ ಮುಖಾಂತರ ಎಲ್ರಿಗೂ ಕೂಡ ಟಕ್ಕರ್ ಕೊಟ್ಟು ಪಾಠ ಕಲಿಸೋಕೆ ಸಿದ್ಧವಾಗ್ತದೆ. ಇತ್ತ ಕಡೆ ಇದು ಒಂದು ಕಾಫಿನ ಅಂತ ಹೇಳಿ ಸಾಕ್ಷಿ ಮತ್ತೆ ನಿರ್ಮಲ ಭಾರ್ಗವಿ ಮುಖಕ್ಕೆ ಕಾಫಿನ ಹೋಗೋಕೆ ಟ್ರೈ ಮಾಡ್ತಿದ್ದಾಗ ಇಲ್ಲಿ ಭಾರ್ಗವಿ ರೊಚ್ಚು ಗೆದ್ದದ ಸಾಕ್ಷಿ ಕೈಯನ್ನ ಹಿಂದೆ ಹಿಸ್ಕೋದ್ರ ಮುಖಾಂತರ ಇಷ್ಟು ದಿನ ನೀವು ನೋಡಿದ್ದು ಗ್ರಹಣ ಹಿಡ್ದಿರೋ ಸೂರ್ಯನ, ಆದರೆ ಇನ್ನು ಮುಂದೆ ನೋಡ್ತೀರಾ ನಿಜವಾದ ಸೂರ್ಯ ಸೂರ್ಯನ ಅಂತ ಹೇಳಿ ಭಾರ್ಗವಿ ನಿಜವಾಗ್ಲೂ ಚಂಡಿ ಚಾಮುಂಡಿ ಭದ್ರಕಾಳಿ ಅವತಾರವನ್ನ ತಾಳ್ಬಿಡ್ತಾಳೆ. ಅವಳ ಅವತಾರಕ್ಕೆ ನಿಜವಾಗ್ಲೂ ನಿರ್ಮಲ ಮತ್ತೆ ಸಾಕ್ಷಿ ನಡುಕಿ ಹೋಗ್ತಿದ್ದಾರೆ. ಕೊನೆಗೂ Bhargavi straight forward Bhargavi open ಆಗೇ ಬಿಟ್ಲು. ಇಷ್ಟು ದಿನ ಜೆ ಪಿ ಪಾಟೀಲ್ನ ಮನೆಯಲ್ಲಿ ವೆಲ್ವೆಲ ಅಂತ ಒದ್ದಾಡ್ತಿದ್ದ ಭಾರ್ಗವಿ ಇನ್ನು ಮುಂದೆ ಅವರನ್ನೇ ಒದ್ದಾಡ್ಸೋಕೆ ರೆಡಿ ಆಗಿರೋ ಭಾರ್ಗವಿ ಸಂಧ್ಯಾ ಫೋಟೋ ಹಾಕೋದ್ರ ಮುಖಾಂತರ ತನ್ನ ಹೋರಾಟವನ್ನ ಶುರು ಮಾಡ್ತಿದ್ದಾಳೆ. ಜೆ ಪಿ ಪಾಟೀಲ್ ವಿರುದ್ಧ ತನ್ನ ಯುದ್ಧವನ್ನ ಸಾರ್ತಿದ್ದಾಳೆ. ಇದರಿಂದಾಗಿ ನಿಜವಾಗ್ಲೂ ಜೆ ಪಿ ಪಾಟೀಲ್ ನಡುಕಿ ಹೋಗ್ತಿದ್ದಾರೆ. ಜೊತೆಗೆ ಜೆ ಪಿ ಪಾಟೀಲ್ ಭಾರ್ಗವನ್ನ ಮನೆಯಲ್ಲೇ ಲಾಕ್ ಮಾಡೋ ಎಲ್ಲ ಕುತಂತ್ರವನ್ನ ಕೂಡ ಹೂಡ್ತಿದ್ರ. ಆ ಎಲ್ಲ ಕುತಂತ್ರಕ್ಕೂ ಪ್ರತಿತಂತ್ರವನ್ನ ಹೂಡಿದಂತ ಭಾರ್ಗವಿಗೆ ಅರ್ಜುನ್ ಸಾಥ್ ಕೊಡ್ತಿದ್ದಾರೆ. ಹಾಗಾದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ.